ಎರಡನೇದು
ತಬಣಿ ಬೋಗಣಿ ತಬಣಿ ಬೋಗಣಿ.
ಒಂದ್ ಕೊಟ್ನಲ್ಲ ಮೂಲಿಗೆ ಹೋಗಿ ಬೀಳ್ಬೇಕ. ಎದಕ್ ಬಂದೀವಿ ನಾವಿಲ್ಲಿ?
ನಾವಿಲ್ಲಿ ಆಡಿಷನ್ ತಗೊಳಕ್ ಬಂದೀವ್ರಿ.
ಮಾತಾಡಿ ಮಾತಾಡ್ಕೊಂಡ್ ಬರ್ತೀನಿ. ಎಲ್ರು ಹೆಂಗಿದ್ದೀರಿ? ಯಾಕೆ ಆವಾಜ ಇಲ್ಲ ನಿಮ್ದ? ಊಟ ಮಾಡಿರಿ ಎಲ್ಲಿ ಇವತ್ತ? ಹೆಂಗಿದ್ದೀರಿ? ಆರಾಮಿದ್ದೀರಿಲ್ರಿ?
ಆರಾಮ್ ಇದ್ದದ್ಕ ಬಂದ್ ಕುಂತಾರ್ರಿ.
ಅದು ನನ್ಗ ಗೊತ್ತೈತ್ರಿ.
ಗೊತ್ತಿದ್ರ ಆತ್ರಿ.
ಆಯ್ತಿಲ್ರಿ. ಈಗ ಅವ್ರು ನನ್ನ ಬಗ್ಗೆ ಫುಲ್ ಆಗಿ ಬಿಲ್ಡಪ್ ಕೊಟ್ಟು ಪರಿಚಯ ಮಾಡ್ಕೊಡೋರಿ.
ಫಸ್ಟ್ ಅಕ್ಕ ನನ್ ಬಗ್ಗೆ ಹೇಳೋಣ.
ದೊಡ್ಡಕ್ಕೆ ನಾನು ನನ್ನ ಬಗ್ಗೆ ಹೇಳ.
ಯಾವ ನಾನು ದೊಡ್ಡವ ನೋಡಿ.
ನೀನ್ ದೊಡ್ಡವ.
ಹಾ.
ಈಗ ಏನ್ ನಿನ್ ಬಗ್ಗೆನೇ ಹೇಳವ?
ಹಾ.
ಹೇಳ.
ನಾನ್ರಿ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಯವ್ವಾ, ಈಟ್ ಊದಿದ್ರ ಹೆಂಗ್ ಹೇಳ್ದದನ?
ಯಾವ ನಮ್ಮ ಎಲ್ಲ ಅಷ್ಟುದ್ದ ನಾ ಅಟ್ಟ ಐತ ಅದನ್ನ.
ಬ್ಯಾಡಪ್ಪ, ಕಟ್ ಮಾಡ್ಕೊ.
ಕಟ್ ಮಾಡ್ಕೊಳಕ್ ಬರಲ್ಲ ಅದನ್ನ.
ಈಗ ನಿನ್ ಮುಗಿತಿಲ್ಲ?
ಹಾ.
ನನ್ನ ಬಗ್ಗೆ ಹೇಳ.
ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾರ ಒಂದ್ ರಾತ್ರಿ ಆದ್ರೂ ಸಲಂಗಿಲ್ಲ.
ಏಯ್ ತಡ್ರಿ ತಡ್ರಿ, ಏನ್ ತಿಳ್ಕೊಬೇಕು ಅವ್ರ?
ಅಲ್ಲ, ನಿಮ್ಮಷ್ಟು ಪವಾಡದವ ಅಂತ ಹೇಳತ್ತನ.
ಅದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ.
ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರು ಸಿನಿಮಾ ಡೈರೆಕ್ಟರ್ ಅದಾರ್ರಿ. 100 ಸಿನಿಮಾ ಮಾಡಿದಾರ್ರಿ ಇವು. 100 ಸಿನಿಮಾ. ಆ 100 ಸಿನಿಮಾ ಇಷ್ಟು ಕೆಟ್ಟ ಓಡಿದಾವ ಅಂದ್ರ ಆತ ಓಡ್ಕೊಂತ ಹೋಗ್ಬಿಟ್ಟವ್ರು.
ನನ್ನ ಬಗ್ಗೆ ಹೊಗಳಾಕತ್ತೀಯೋ ಚಂದ ಥು ಅಂತ ಹೊಗಳಾಕತ್ತಿ ಇಲ್ಲಿ.
ಹೊಗಳಾತೀನಿ ಯವ್ವನ.
ಹಿಂಗ ಹಿಂಗ ಬ್ಯಾಡ.
ಮತ್ತೆ ಹೆಂಗ ಬೇಕ?
ಈ 100 ಸಿನಿಮಾ ಬ್ಯಾಡ.
ಮತ್ ಯಾ ಸಿನಿಮಾ ಬೇಕ?
ಅವ್ ಬರೇ 3 ಸಿನಿಮಾ ಹೇಳ ಸಾಕ.
3 ಸಿನಿಮಾ. 100 ಸಿನಿಮಾ ಓಡಿ ಹೋದ್ವು ಅಂತೇಳಿ ಇನ್ನು 3 ಸಿನಿಮಾ ಮಾಡಿರ್ರಿ. ಒಂದನೇ ಸಿನಿಮಾ ಏ ಭಾರಿ ಇತ್ರಿ, ಮಸ್ತ್ ಇತ್ತು, ಬೆಂಕಿ ಅಂತೇಳಿ ಮಾಡಿರ್ರಿ.
ಬೆಂಕಿರಿ ಬೆಂಕಿ.
ಸುಟ್ಕೊಂಡ ಹೋತ್ರಿ.
ತಮ್ಮ ಯಾಕೋ ನೀ ಕಾದ ಕಾದ ಬಂದಿಲ್ಲ ಇವತ್ತ.
ಹೊಗಳಾತೇನ್ರಿ ಸ್ವಲ್ಪ ಹೊಗಳು ಮಟಾರ ಸುಮ್ಮನೆ.
ಹಿಂಗ ಬ್ಯಾಡ.
ಮತ್ತೆ ಹೆಂಗ ಬೇಕ?
ಒಳಗಿಂದ ತಗೊಂಬಂದು ಚಂದ ಹೊಗಳಿ ಹೇಳ.
ಹೊಗಳಿ.
ಎರಡನೇ ಸಿನಿಮಾ, ಎರಡನೇ ಸಿನಿಮಾ.
ಇನ್ನು ಎರಡನೇ ಸಿನಿಮಾ ರೀ, ಅದು ಮಸ್ತ್ ಇತ್ತು, ನೀರ್ ಅಂತ ಹೇಳಿ ಮಾಡಿರ್ರಿ.
ನೀರ್ರಿ ನೀರ್.
ಹರ್ಕೊಂಡ ಹೋತ್ರಿ.
ಯಾಕ್ಲೆ ಯಾಕ?
ಅಲ್ಲಿ ಹೊಗಳಾತೀನಿ ಅವ್ವ.
ಯಾಕ ಬಾಳ್ ಮಾಡತ್ತಿಲ್ಲ?
ಇಲ್ಲ ಇಲ್ಲ, ಹೊಗಳಾತೀನಿ ಮೂರನೇ ಸಿನಿಮಾ ಬಗ್ಗೆ.
ಚಂದಾಗಿ ಹೇಳ.
ಚಂದಂಗೇನೋ ಹೇಳತ್ತ. ಮೂರನೇ ಸಿನಿಮಾ, ಮೂರನೇ ಸಿನಿಮಾ ರೀ. ಅಕ್ಕಾರ ಕತಿ ಹೆಂಗ ಕುಂತು ಬರ್ದಾರಂದ್ರ ಒಂದ್ ತಿಂಗಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ.
ಅವರೆಲ್ಲ ಕೇಳಿದ್ರೇನ ಅಕ್ಕ ಜಳಕ ಮಾಡಲಿಲ್ಲ ಅಂತಂದ?
ಹೇಳು ಕರ್ತವ್ಯ ಐತಿ, ಹೇಳತ್ತೀನಿ.
ಇದು ಎಲ್ಲ ಹೇಳ್ತಾರೇನ?
ಹಾ.
ಹೇಳ.
ಹಂಗ ಕುಂತು ಬರ್ದಾರ್ರಿ. ಅಗದಿ ಲವ್ ಸ್ಟೋರಿ ಸಿನಿಮಾ ರೀ. ಹುಡ್ಗ ಹುಡುಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗ್ ಕುಂತಿರ್ತಾರ. ಅಕ್ಕರ ಹಗ್ ಮಾಡಿ ಕಿಸ್ ಮಾಡಿ ಓಡೋಗು ಸೀನ್ ಇರ್ತೈತಿ. ಅಕ್ಕಾರ ಏನ್ ಆಕ್ಷನ್ ಕಟ್ ಅಂದ್ರು ಓಡೋದವ್ರು ಅವರು ಇನ್ನೂ ಬಂದಿಲ್ಲ.
ಅತ್ತ.
ಅಂದ್ರೆ ಎಲ್ಲ ನಾ ಹೇಳಿದ್ ಕೊಡೋಗರೇನ?
ಯಾವ ಅವ್ರಿಗೆ ಅಷ್ಟ ಬೇಕಾಗಿತ್ತ.
ಅದಕ್ ನಾ ಏನು ಮಾಡ್ಲಿ?
ನೀ ಏನ್ ಮಾಡ್ತೇವ್? ನೀ ಮಾಡಿದ್ರ ರಗಡ್ ಐತಿ.
ನನ್ನ ಬುಡಕ್ ಯಾಕೆ ಬರ್ತಿಲ್ಲ ನೀನು?
ನೀನ್ ಬಿಡಕ್ಕೆ ಯಾರ್ ಬಂದಾರ?
ಈಗ ಬಂದಿಲ್ಲ ನೀನು?
ಇಲ್ಲ.
ಸುಮ್ಮನೆ ಈಗ. ಅದಕ್ಕೆ ಇದು ಬೇಡ ಬೇಡ ಅಂತ ಹೊಸ ಸಿನಿಮಾ ಆಡಿಷನ್ ಇಟ್ಟಿರಿ. ಯಾರನ್ನ ಆಡಿಷನ್ ಕೊಡ್ತೀರೇನ? ಕೈ ಹತ್ರಿ.
ಯಾರು ಬರ್ತೀರಿ?
ಟ್ರಿಂಗ್ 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 ಟ್ರಿಂಗ್.
ಅವ್ರದೆಲ್ಲ ಆಮೇಲೆ ತಗೊಂಡ್ ಫೋನ್ ಬದ್ ಬಾಯ್. ಹಲೋ.
ಅಲೇ.
ಹಲೋ.
ನಮಸ್ಕಾರ.
ನಮಸ್ಕಾರ.
ಇಲ್ಲಿ ತೋಳ್ನೂರಾಗ ಏನೋ ಎಬ್ಸಿರಿ ಅಂತ.
ಯಪ್ಪ, ಇವ್ರಿ ನಾವ್ ಎಬ್ಸೋದ? ಅವ್ರ ಯಾವ್ದು ನಿಂತಾರಪ್ಪ ಆಗ.
ಹಂಗಲ್ರಿ, ಏನೋ ಆಡಿಷನ್ ಇಟ್ರಿ ಅಂತ.
ಹಾ. ಏ, ಇಟ್ಟಿವ್ರಿ, ಇಟ್ಟಿವಿ ಇಟ್ಟಿವಿ.
ಹಾ ರೀ, ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಹಾ. ಏ, ಬರ್ರಲ್ಲ, ಬರ್ರಿ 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 ಬರ್ರಿ.
ಹ್ಞೂ ರೀ, ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕೂತಿದ್ದೆ.
ಥೂ, ಛೀ.
ಐ ಚೀ, ಇಲ್ಲಿ ಅಲ್ಲೇ ಬಂದು ಕೂತಂಗ್ ಮಾಡ್ತಲ್ಲ ಬಾಯಿ.
ಹೇ, ನನಗ ಕೇಳತ್ತಿಲ್ಲ ನೀ ಇದ್ರೆಲ್ಲ?
ಅಲ್ರಿ, ನಾನು ಸಂಡಾಸ್ ಕುಂತಿದ್ದೆ.
ಹಾ.
ಇಲ್ಲಿ ತೊಳ್ಕೊಬೇಕಂದ್ರ ನೀರ್ ಹಾಕಿಲ್ಲ.
ಥೂ, ಛೀ.
ಹ್ಞೂ ತೂ ಜೀ ಒಂದ್ ಬಂದ್ ಒರೆಸ್ದಂಗ್ ಮಾಡ್ತಿಲ್ಲ ಬಾಯಿ.
ಹೇ, ಇದು ಯಾಕೆ ನನ್ ಮುಂದೆ ಹೇಳತ್ತಿ ನೀನು?
ಇಲ್ಲಿ ನೀರ್ ಹಾಕಿಲ್ಲ.
ಹಾ.
ಇಲ್ಲೊಂದು ಹಾಳಿ ಬಿದ್ದಿತ್ತು.
ಹಾ.
ಒರೆಸುವಂತ ತೆಗೆದ್ ನೋಡ್ತಾ ನಿಮ್ದರಿಪ್ಪ.
ಏ, ಏನ್ ಲೇ ಅದ?
ಭಾವಚಿತ್ರ.
ಹಾ ಹಾ ಹಾ.
ಅದ ಆಡಿಷನ್ ಹಾಳಿ.
ಹಾ ಹಾ ಹಾ.
ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಏ, ಬರ್ರಲ್ಲ, ಬರ್ರಿ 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 ಬರ್ರಿ.
ಕೊಡ್ತೀನಿ ಕೊಡ್ತೀನಿ.
ಎಲ್ಲ ಅಂಟಿಸ್ ಬಂದಿಲ್ಲ ಪೋಸ್ಟರ್?
ಯಾವ ನಾನು ಲೈಟ್ ಕಂಬ ಕಾಣಿಸಿದ್ನಿ, ಅದು ಕೆಳಗ್ ಬರುತ್ತೆ, ನಾ ಏನ್ ಮಾಡ್ಲಿ?
ಅವ್ರೆಲ್ಲೆಲ್ಲೋ ಯೂಸ್ ಮಾಡ್ಕೊಳತಾರ. ಥು.
ಹ್ಞೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ. ಆ, ಆ, ಆ.
ಅಲ್ಲಲ್ಲಿ ಅಪ್ಪಾಜಿ ಗುಂಡು ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಸಣ್ಣ ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಬರಬಾರ್ದು ಅಣ್ಣಾರ. ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿ ಪಾಪ? ಹೋಗಪ್ಪಾಜಿ.
ಯಾರು?
ನೀ.
ಸಣ್ಣ ಮಗ?
ಹ್ಮ್.
ನೀನ್ ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ? ನೀನ್ ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಹೆಣ್ಲೆ.
ಏ, ಇಬ್ಬರು ರಸ್ತೆ ಬಿಡ್ರಿ.
ಇಬ್ರು ಅಷ್ಟೇ ಅದೀವಿಲ್ಲ.
ಹಾ. ಮತ್ರಿ ಯಾರು ಗೊತ್ತಾಗ್ಲಿಲ್ಲ?
ನಾರೇ.
ಹಾ.
ಸಂಡಾಸ್.
ಸಂಡಾಸ.
ಫೋನ್ ಮಾಡಿದ್ನಲ್ರಿ.
ಓ, ನೀವು ಅನ್ರಿ?
ನನ್
ಅಕ್ಕಾರ.
ಓ.
ಸಂಡಾಸ್ ಬಂದೈತ್ರಿ.
ನಿಂದ ಏನ್ ಕಿರ್ಕಿಲಿಲೆ? ಅವಾಗಿಂದ ಒಂದ್ ತಾಸ್ ಬಂದ್ ಕೂತೀವಿ, ಈಗ ಸಿಕ್ಕೇತಿ. ಈಗ ಈಗ ಬಂದೈತಂದ್ರ ಅದನ್ನ ಹಂಗ ಒತ್ತಾಗಿಟ್ಕೊ ಆಮ್ಯಾಗ ಹೋಗಕ್ಕೆ.
ಅಲ್ರಿ ಅಕ್ಕಾರ.
ಹಾ.
ಫೋನ್ ಹಚ್ಚತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದ.
ಸರಿಲ್ಲ, ಯಾವ ಯಾವ? ಏಯ್, ಹಚ್ಚ.
ಉಳ್ಳಾಗಡ್ಡಿ ತಗೊಂಬರ್ರಿ, ಉಳ್ಳಾಗಡ್ಡಿ.
ಆ ಸ್ಟ್ಯಾಂಡ್ ತಗೊಂಬರ್ಲಿ, ಸ್ಟ್ಯಾಂಡ್.
ಔಚಲ ಕೂಚಲ ಕಳ್ಳಿ.
ಅಯ್ಯ ಪಾಪ.
ಏನು ಗಿಚ್ಚದಲ್ಲಿ?
ಇಂಥ ಸಣ್ಣ ವಯಸ್ಸಾಗ ಇಂಥ ರೋಗ, ಕುದುರೆ ಜಡ್.
ಚೆ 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 ಚೆ, ಒಟ್ಟ ಬರಬಾರ್ದ್ರಿ ಇಂಥ ರೋಗ.
ಯವ್ವಾ.
ಯಾರಿಗ ರೋಗ?
ನಿನಗ.
ನಿಂಗ.
ಹೇ, ರೋಗ ಅಲ್ರಿ ಇದು.
ಹ್ಮ್.
ನಿಮ್ಮ ನೋಡಿನಲ್ರಿ, ನಂದ್ ಎದ್ದು ಬಿಡ್ತ್ರಿ.
ಏ,
ಹಾ.
ಯಾಕ್ಲೆ, ಯಾಕ?
ಹುರುಪ ಹುರುಪ.
ಹಾ, ಎಬಸ್ ಎಬಸ.
ನೀ ಏನ್ ಎಬಸತ್ತಿ ಉರ್ಪ?
ಹಾ ಹಾ ರೀ, ಹಾ ರೀ.
ಇರ್ಲಿ ಇರ್ಲಿ.
ಹಾ ರೀ.
ಯಾರ್ ನೀನ?
ನಾ ರೀ I M ಸಂಡಾಸ್.
ಅಯ್ಯ, ನಿನ್ನ ಹೆಸರ ಸಂಡಾಸ?
ಫೋನ್ ಹಚ್ಚತ್ತಲ್ರಿ.
ಹ್ಞೂ ರೀ. ನಾನೇ ರೀ ಅವ್ನು ಫೋನ್ ಹಚ್ಚಿದವ.
ಇದಾರೆ.
ಓ ಹೋ ಹೋ, ನೀವ ಏನ್ರಿ? ಹಾ ಹಾ ಹಾ, ಬರ್ರಿ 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 ಬರ್ರಿ.
ಹಾ ರೀ. ಹಾ ರೀ, ಹಾ ರೀ, ಹಾ ರೀ. ಓ ಬಂದ್ರಿ ಬಂದ್ರಿ ಮೇಡಮ್ ಅವ್ರ, ಬಿಡ ಮೇಡಮ್ ಅವ್ರ.
ಹಾ.
ದಯವಿಟ್ಟು ರೀ, ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ.
ಹಾ. ಅಳ್ಬೇಡ ನೀ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ.
ಕಾಲ್ ಬಳಗರ.
ಅಳ್ಬೇಡಪ್ಪ, ಅಳ್ಬೇಡ. ನಂದು ಬೀಳ್ತೀನ ನಾನು, ಬೀಳ್ ಬಾ.
ದಯವಿಟ್ಟು ರೀ.
ಹಾ.
ನಿಮ್ದ್ರೊಳಗೆ ನಂದು ಹಾಕುರ್ರಿ.
ಏ!
ಏಯ್.
ಯಾಕೋ ನಿನ್ ಸೊಕ್ಕ ಹೆಚ್ಚಾಗತ್ಲೆ?
ಏ ತರ್ರಿ.
ಯಾಕ ಯಾಕ?
ಏ ತರ್ರಿ.
ಯಾಕ?
ಎದಕ್ಕ ಅಡ್ವಾನ್ಸ್ ಹೋಗಿರಿ ನೀವು?
ಮತ್ ನೀ ಯಾಕೆ ಏನ್ ಬೇಕಾದ್ರೆ ಮಾತಾಡಕತ್ತಿ ಅಲ್ಲಿ?
ನಿಮ್ದ್ರೊಳಗೆ ನಂದು ಹಾಕುರಿ ಅಂದ್ರೆ ಏನು?
ಏನು?
ಏನ್?
ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರಿ ಅಂದೆ.
ಹೆಂಗಾರ ಹೇಳು ಮಾರಾಯ.
ಸಿನಿಮಾ?
ಹಾ.
ನೀ ನಮ್ ಸಿನಿಮಾದಾಗ ಬರೋದ್ ಹೆಚ್ಚ.
ಅದಕ್ಕೆ ಏಳರ ಹುಟ್ಟಿದವ್ರಿಗಿಂತ ಮಾತಾಡ್ತೀರಿ.
ಅವನು ಯಾಕೆ ಹೊಡಿತೀನಿ?
ಯಾರಿಗೆ ಹೊಡೆದಾರ? ಏ ಹೊಡೆದ್ನಲ್ಲೇ.
ಅವನಿಗೆ ಹೊಡಿಬಾರ್ದು ನೀ.
ಏ ಡೈರೆಕ್ಟರ್ನ.
ಹಾ ಹಾ, ತಪ್ಪಾತ.
ಹಾ.
ಇದಕ್ಕಿಂತ ಮುಂಚೆ ಏನಾರ ಅನುಭವ ಅದಾವ?
ಹಾ?
ಅನುಭವ.
ಅನುಭವ? ಏ ಬಾಳದವ್ರು ನಂಗ.
ಬಾಳ್ದವು.
ಒಂದ ಎರಡ ನನ್ನು.
ಅವ ಯಾವ್ದವ ಹೇಳ.
ಇದಕ್ಕಿಂತ ಮುಂಚೆ ಯಾವಾರ ಸಿನಿಮಾ?
ಮಾಡಿನಲ್ರಿ, ಒಂದ ಎರಡ ನನ್ನು.
ಅದ.
ಸುಮಾರು ಮಾಡಿನ.
ಓ, ನೀವು ಮಾಡಿದ್ರಲ್ಲ ಸುಮಾರ.
ಏ ನಿನ್ನವನು ತುಣುಕ, ನಾ ಮಾಡಿದ ಸುಮಾರು ಅಲ್ಲೋಯಪ್ಪ.
ಹಾ.
ನಾವು ಬಾಳ ಸಿನಿಮಾ ಮಾಡಿ ಒಣ್ಣಾಕ ಸುಮಾರು ಅಂತೀವಿ ನಾವು.
ಓ, ಹಿಂಗಂತೀರ ನೀವು?
ಆ, ಆ.
ಆ ಅಣ್ಣ ಅದ್ನ ಅನ್ನಿ.
ಯಾವ್ದ್ ಮಾಡಿ ಬಾಳ್ ಮಾಡಿ ಅಂದ್ರ?
ನಾ ರೀ, ನಾ ಡಿ ಬಾಸ್ ಅವ್ರ ಸಿನಿಮಾದಾಗ ಮಾಡೀನ್ರಿ ನಾ.
ಬಾಸ್.
ಯಾವ್ದು?
ಮಾಡೀನ್ರಿ ನಾ.
ಮಾಡಿ.
ಮಾಡಿ.
ಕಾಟೇರ ನೋಡಿರಿ ನೀವು?
ಇಲ್ಲಪ್ಪ.
ನೋಡಿಲ್ಲ?
ಆಹಾ.
ಕಾಟೇರದಾಗ ನಂದು ಮೇನ್ ಕ್ಯಾರೆಕ್ಟರ್.
ನಾ ನೋಡಿದ್ರ ನೀ ಎಲ್ಲಿದ್ದಿಲ್ಲ?
ಕಾಟೇರ ಏನ್ರಿ?
ಹ? ನೀ ಎಲ್ಲಿದ್ದಿ ಅದ್ರಾಗ?
ಡಿ ಬಾಸ್ ಅವರು ಒಂದು ಗೋಡೌನ್ದಾಗ ಇರ್ತಾರ.
ಹ.
ಹಾ.
ಒಂದು ಗೋಡೌನ್ದಾಗ ಇರ್ಬೇಕಾದ್ರ ಒಬ್ಬ ಪೊಲೀಸ್ ಎಂಟ್ರಿ ಕೊಡ್ತಾನ ನೋಡ್ರಿ ನೀವು.
ಹಾ.
ಹಾ.
ಕತ್ತಲ್ದಾಗ?
ಹಾ, ಕತ್ತಲ್ದಾಗ.
ಹಾ.
ಕತ್ತಲ್ದಾಗ ಸಾವಿರಾರು ಮಂದಿ ಇರ್ತಾರ.
ಹಾ.
1000 ಮಂದಿ ಇರಂಗಿಲ್ಲ ಅವ್ರ.
ಹಾ.
ಒಂದಿರ್ತಾರ ಒಂದ್ 10-12 ಮಂದಿ.
ಹಾ, 10-12 ಮಂದಿ ನಡ್ಬರ್ಕ ನಾನು ಅದನ್ರಿ.
ನೀನ್ದಿ?
ಒಚ್ಚ ಮಗನ ಗ್ರಾಫಿಕ್ಸ್ ಅದ.
ಏ ಹುಚ್ಚೊಳ, ಹೌದು ಹೌದು.
ಹಾ.
ಹಾ.
ಮಾಡೀನ್ರಿ ಸಿನಿಮಾ ಮಾಡಿ.
ಸುಳ್ಳು ಏಟ್ ಮಾತಾಡ್ತಿ? ಮತ್ತೆ ಆ ಸಿನಿಮಾ ಮಾಡಿ ಏನಾರ?
ಮಾಡಿನಲ್ರಿ.
ಮಾಡಿ ಹೇಳಿ.
ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾದಾಗ ಮಾಡೀನ್ರಿ ನಾ.
ಓ, ಅಣ್ಣವ್ರದು.
ಹ್ಞೂ ರೀ.
ಯಾವ್ದು?
ಅವ್ರ ಜೋಡಿ?
ಹಾ.
ಅವ್ರ ಜೋಡಿ ಎಲ್ಲ ಮಾಡಿ?
ಮಾಡೀನ್ರಿ.
ಬಾಳ ಅನುಭವಸ್ ಕಲಾವಿದಪ್ಪ ನೀನು.
ಭಗತ್ ಕುಂಬಾರ್.
ಆಟ್ನದ್ರ ಭಗತ್ ಕುಂಬಾರ ಅದು, ಭಕ್ತ ಕುಂಬಾರ.
ನಾರೇ ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ್ರಿ.
ಹ್ಮ್.
ಯಪ್ಪು, ಛೆ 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 ಛೆ.
ನೀನ ತುಳ್ದಂಗ್ ಮಾಡ್ತಿಯಲ್ಲೇ. ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ್ರಿ.
ಹಾ. ಹಾ. ಹ್ಮ್.
ಹಾ ರೀ.
ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ್ರಿ.
ಹೌದ್ರಿಪ್ಪ, ಆ ಕೂಸನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತೂದಾಡ್ತಾರ್ರಿ.
ಹೌದು.
ಆ ಕೂಸನ್ನು ತುಳಿದಾಡ್ತಾರಿಲ್ರಿ.
ಹಾ ರೀ.
ಆ ಕೂಸ ನಾನ್ರಿ.
ಒಬ್ಬೊಬ್ಬ ಆಗಿನ ಕೂಸ ಈಗಿನ ಕರ್ನಾಟಕದ ಪೀಸ್ ನನಿ.
ಹ್ಞೂ ರೀ, ಹ್ಞೂ ರೀ.
ಏ, ನಮ್ ಸಿನಿಮಾ ಮಾಡಕ್ ಬಾಳ ಅಲ್ಪವಸ್ತ ಕಲಾವಿದ ಸಿಕ್ಕ ನೋಡಪ್ಪ.
ಹೌದು ಹುಲಿಯ.
ನೋಡ್, ನಮ್ ಸಿನಿಮಾದ ನೀ ಚಂದಾಗಿ ಮಾಡ್ಬೇಕ, ಹೇಳ್ಕೊಟ್ಟಂಗ ಮಾಡ್ಬೇಕ, ಅಡ್ಡ ತಿಡ್ಡಿ ಮಾಡೋಂಗಿಲ್ಲ. ಹಾ, ಈಗ ನಿಂಗೊಂದು ಸಿಚುವೇಶನ್ ಕೊಡ್ತೀವಿ, ಅದ್ರ ತಕ್ಕಂತ ಮಾಡ್ಬೇಕ. ಹಾ, ಇಲ್ಲಿ ನಿಮ್ಮ ಅಪ್ಪ ಇರ್ತಾನ.
ಎಲ್ಲಿ?
ಇಲ್ಲಿ.
ಇಲ್ಲಿ.
ಆಗ ನಮ್ಮ ಅಪ್ಪ ಮನ್ಯಾಗ ಅದಾನ.
ಏ, ಹಂಗಂತ ಹೇಳಿ ಇಟ್ಕೋ.
ಯಾರನ್ನ?
ಅಪ್ಪ ಅದಾನಂತ ಹೇಳಿ ಇಟ್ಕೋ.
ಅಪ್ಪನ?
ಹಾ.
ಹಂಗಲ್ಲ, ತಲ್ಯಾಗ ಸಿನಿಮಾದಾಗ ಅಪ್ಪ ಅದಾನ ಅಂತ ಇಟ್ಕೋಬೇಕ.
ಹಾ, ಇಟ್ಕೊಂಡೆ.
ಹಾ, ಇಟ್ಕೊಂಡ.
ಇಟ್ಕೊಂಡಿಲ್ಲ?
ಹಾ.
ಅಪ್ಪಗ ಒಬ್ಬ ಮಗ ಇರ್ತಾನ.
ಹೇಗ?
ಯಾಕ?
ಆಟ್ ವರ್ಷದಿಂದ ಮದುವೆ ಆಗ್ಯಾನ, ಒಂದಕ್ಕೆ ಹೆಂಗ್ ನಿಂದ್ರಸ್ತಾನವ?
ಒಬ್ಬ ಒಬ್ಬ ಇರ್ತಾನ ಇವನಿಗೆ.
ಅವನ್ ಕೆಪಾಸಿಟಿ ಅಷ್ಟೈತೆ, ಅದು ಒಂದ ಹಿಡ್ದ ನಾವು.
ಒಬ್ಬ.
ಅಬ್ಬ.
ಹಾ.
ಒಬ್ಬ ಮಗ ಇರ್ತಾನ.
ಆ.
ಅಪ್ಪಗ್ ಹುಷಾರಿರಂಗಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು.
ಓ, ಅಬ್ಬವ ಅಪ್ಪ ಇರ್ತಾನ.
ಹಾ.
ಅಪ್ಪಗ ಒಂದ ಮಗ ಇರ್ತೈತಿ.
ಹಾ, ಒಂದ ಮಗ.
ಹಾ, ಒಂದ ಮಗ.
ಆ ಮಗ ಇದ್ದವ ಒಂದ ಡಾಕ್ಟರ್ ಕರ್ಕೊಂಡ್ ಬರ್ತಾನ.
ಏ, ಒಬ್ಬ ಡಾಕ್ಟರ್ಗ.
ಅದ ಒಂದ ಡಾಕ್ಟರ.
ಹಾ.
ಹಾ, ಸಾಕು, ಒಬ್ಬ ಸಾಕು.
ಆ.
ಏನ ಇದು ಮೂರು ಪಾತ್ರ ನೀವು ಒಬ್ನ ಮಾಡ್ಬೇಕ.
ಹಾ, ಈ ಮೂರು ಪಾತ್ರ ನಾ ಒಬ್ಬನೇ ಮಾಡ್ಬೇಕು.
ಹಾ.
ಮೂರು ಮಂದಿ ಪಗಾರ ನನಗ ಕೊಡ್ಬೇಕು.
ಯಪ್ಪ, ನೀ ಇಲ್ಲಿ ಅಡಿಷನ್ ಕುಂದಿ, ಕಬ್ಬು ಕಡಿಯಾಕ ಕುಂದಿಲ್ಲ.
ಹಾ.
ಹಾ, ಇದ ಅಪ್ಪ.
ಇವ್ರ ನಿಮ್ಮ ಪಪ್ಪ ಅಂಕುಲ್.
ಏ, ಏನೀಗ ಅಂಕಲ್ ಅಂತಾಳಲ್ಲೇ?
ಯಾಕ?
ಮಾವ ಅನ್ನು.
ಏನ?
ಆ ತೂಸಿ. ಹಾ, ಡೈರೆಕ್ಟರ್ ನೀ?
ಹಾ ಹಾ.
ಹಾ.
ಓಕೆ.
ಇವ್ರು ನಿಮ್ ಪಪ್ಪ.
ಹಾ.
ಇದ ಅಪ್ಪ.
ನೆನಪೈತಿಲ್ಲಲ್ಲ?
ಹಾ.
ನಡಿ ಬಾಲೆ, ನಿಂದ ಆಪಲ್ ಕ್ಯಾಮ್ರಾ ತೆಗಿ.
ಹಾ, ರೆಡಿ.
ಝೂಮ್ ಹಾಕಿ ಆಪಲ್ ಕ್ಯಾಮ್ರಾ ಇಂದ.
ಅಪ್ಪಾಜಿ,
ಹ್ಮ್.
ಇದು ಅಪ್ಪಲ್ಲ, ನನ್ನ ಕಡೆ ಸ್ಯಾಮ್ಸಂಗ್ ಐತ್ ಕೊಡ್ಲನ
ಹ್ಮ್. ಕೆಟ್ಟೈತೆ ಅದು ಮೊನ್ನೆ.
ಕೆಸಬಾಯ್.
ನಾಡೆ.
ಹಾ, ರೆಡಿ.
ಹಾ.
Ready, rolling camera
action.
ನೀನು ಕಾಕ ಗೋಳು ಗುಮ್ಮಟ ಇಲ್ಲೇ ತೊಗೊಂಬಂದ್ಲೆ. ಹಾ.
ರೆಡಿ.
ಇನ್ನೊಮ್ಮೆ, ಇನ್ನೊಮ್ಮೆ.
ಇನ್ನೊಮ್ಮೆ ಹೇಳ್ಬೇಕೇನ?
ಹಾ.
Ready, rolling camera action.
Action.
ಏನ್ ಮಾಡ್ಬೇಕ್ರಿ?
ನಿಂತು ಹೊಯ್ಕೋಬೇಕ್ರಿ.
ಹಾ ಹಾ.
ಏ ಕಿಸ್ಮಂಗ್ರಿ, ನಿಮ್ಮ ಅಪ್ಪಗ ಆರಾಮಿರಂಗಿಲ್ಲ, ಆರಾಮಿರಂಗಿಲ್ಲ, ನೀವು ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು. ನೆನಪೈತಿಲ್ಲ ನಿನಗ?
ಹ್ಞೂ ಕೆಸಬಾಯಿ.
ಏನ?
ಹ್ಞೂ ಬಾಯಿ.
ನನಗ ಒಳ್ಳೆ ಮಾತಾಡ್ತಿ?
ಇಲ್ಲ ಬಾಯಿ.
ಮೇಡಮ್ ಅನ್ಬೇಕ.
ಹ್ಞೂ ಮೇಡಮ್.
ಮೇಡಮ್.
ಹ್ಞೂ ಮೇಡಮ್.
ವಾಟ್ನಲ್ಲ?
ಹ್ಞೂ.
ಮೇಡಮ್.
ಮೂಡಮ್.
ಮೇಡಮ್.
ಮೂಡಮ್.
ಮೇಡಮ್.
ಮೂಡುಂ.
ಮೇಡಮ್.
ಮೇಡಮ್.
ಹಾ, ಬಿಡೋಲ್ಲ. ಯಾಕ್ಲೆ?
ಚಂದ ದೇವಿ.
ಸರಿ.
ತಮ್ಮ ನೋಡಿ ಇವ ಹೆಂಗ್ ಬೇಕಂಗ್ ಮಾಡ್ತಾನ ನಂಗ.
ಯವ್ವ, ನೀನು ಕೆಂಪ್ ಸಾರಿ ಹುಟ್ಟಿಲ್ಲ.
ಹಾ, ಗುದ್ದಬೇಕನ್ಸತ್ತದೆ ನನಗೆ.
ಹಾ, ಹಂಗ.
ಕೆಂಪ್ ಸರಿ ಹುಟ್ಟೆಲ್ಲ ಹೋರಿ ಬೆನ್ನ ಐತಿ ತಂದವ.
ನೀ ಅವನಿಗೆ ಬೈಯತ್ತೀಯೋ ನನಗ್ ಬೈಯತ್ತೀಯೋ?
ಬೇತಿಲ್ಲ.
ಹಾ.
ಉಟ್ಕೊಂಡಿಲ್ಲ, ಅದಕ್ಕೆ ಹೇಳತ್ತೀನಿ, ಹಂಗ ಮಾಡತಾನವ ಅದಕ್ಕ.
ಆ ಅವಂಗೊಂದ್ ಸಂಕಟ.
ಸಾಕ್ ಸಾಕ್. ಏನ?
ಅವ ಕೆಂಪಂಗಿ ಹಾಕೊಂಡಿದ್ದ, ಅವ್ನ್ ಕ್ವಾಣ ಬೆನ್ನ ಹತ್ತಿತ್ತ ಅವಂಗ.
ನೀನ ಆ ಕೋಣ.
ಹಾ.
ಬಿಡು.
ನೀನು ಬಿಡ.
ರೆಡಿ.
ಹಾ.
ಝೂಮ್ ಹಾಕ. ರೆಡಿ.
ಹಾ, ರೆಡಿ.
ಜುಮ್ಮಾ ಕಪ್ಪಾಜಿ. ಖಂಡಿತ ಅಂದ್ರೆ ಹೇಳು.
Ready, rolling, camera, action.
Action.
ಮಾಡ್ಬೇಕೇನ್ರಿ ಈಗ?
ಏ ಮಾಡ್ಲೇ, ಎಟತ್ ಬೇಕು ನಿನಗ?
ಹಾ, ಮಾಡಾಕ ಬಂದೀವ ಅಲ್ಲಿಂದ್ರ ಇಲ್ಲಿಗೆ, ಮಾಡ.
ಮಾಡ್ತೀನಿ ತಡಿಯೋ, ಬರ್ಬೇಕ ಬೇಡದು.
ಬರ್ತತ್ ಮಾಡ. ರೆಡಿ.
ಹಾ.
Rolling, camera, action.
ಯಪ್ಪ ಯಪ್ಪ, ಏನಾಗದ ಏನಾಗದ ಏನಾಗದ?
ಏ ಯಾವ ಅಯ್ಯ, ಅಲ್ಲ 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 ಅಲ್ಲ.
ಆರಾಮಿಲ್ಲ ಆರಾಮ. ನಮ್ಮ ಅಪ್ಪ ಏನಾಗದ್ರಿ ಸಾಹೇಬ್ರ? ಏನಾಗ?
Cut cut cut.
ಏಯ್, ಏನ್ ನಾ ಬೇಣತೈತೇನ?
ಹಿಂಗ್ಯಾಕೆಪ್ಪ ಇಟ್ಟ ಅರ್ಜೆಂಟ್?
ಅಯ್ಯ, ಮತ್ತ ಅಪ್ಪಗ ಆರಾಮಿಲ್ಲ.
ಹಿಂಗ?
ಹಾ.
ಇದು 30 ಸೆಕೆಂಡ್ ರೀಲ್ಸ್ ಅಲ್ಲಪ್ಪ, ಇದು 3 ತಾಸಿನ ಸಿನಿಮಾ. ನಿಧಾನವಾಗಿ ಮಾಡ್ಬೇಕ.
ಹಗುರವಾಗಿ ಮಾಡ್ಬೇಕು.
ನಿಧಾನವಾಗಿ ಮಾಡ್ಬೇಕ.
ಹಗುರವಾಗಿ ಮಾಡ್ಬೇಕ.
ಹೇ ಮುಜಾಯ್, ನಿಂದೇನು?
ಹಗುರವಾಗಿ ಮಾಡ್ಬೇಕ.
ನಿಂದು?
ನಿಧಾನವಾಗಿ ಮಾಡ್ಬೇಕು.
ಓ, ಈ ಸಲ
ಆ?
ಸುಸಲೋ.
ಯಾರಕ್ಕಿ ಸುಸುಲವ? ಯಾರಕ್ಕಿ?
ನೀನು ಡೈರೆಕ್ಟರ್ ಅಲ್ಲಿ ಏನಂತಲ್ಲ ಬಂದ್ರೆ ಯಾರು ಸುಸಲವ?
ಹಾ, ಅದು ಅದ ಸ್ಲೋ ಸ್ಲೋ.
ಸುಸಲಾ ಮನ್ಯಾಗ ಅದಾಳ.
ಅದ ಈ ಸಲ.
ಹಾ.
ಸ್ಲೋ.
ಹಾ, ಅದ.
ಅದ.
ಸ್ಲೋ.
ಚಂದಾಗಿ ಮಾಡಿ ನಡಿ.
ಹ್ಮ್.
ಬಾಂದಿಲಿ. Ready, rolling, camera, ಬಂದ್ಲೆ ಮುಂದೋಗು.
action.
ಯಪ್ಪ
ಝೂಮ್ ಹಾಕ್, ಝೂಮ್ ಹಾಕ್, ಝೂಮ್ ಹಾಕ್.
ಯಾ, ಎಲ್ಲಿ ಹಾಕವ್ನಿ?
ಕೆಳಗಿಂತ್ರ ಮೇಲೆ ಹೆಂಗಲಾಕತ್ತಿನ.
ವಾಗ ಚಪಾತಿ ಹೊಡೆದಿತ್ತು ಲೆನ್ಸ್.
ಹೊಡಿಲದ ಗಟ್ಟಿ ಐತಿ.
ಹಾ.
ರೆಡಿ ರೆಡಿ.
ಹಾ.
Rolling, camera, action.
Action.
ಯಪ್ಪ ಯಪ್ಪ, ಏನಾಗ್ಯದು?
ಬರ್ಲಿ ಡೈಲಾಗ್.
ಯಪ್ಪ.
ಡೈಲಾಗ್ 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 ಹೇಳ. ಅಪ್ಪ ಸಾಯ್ತಾನವ ಇಲ್ಲೇ ಹೇಳಲೆ.
ಅಪ್ಪನ್ ಕಂತ್ ಮುಗೀತಿ.
ಊರಾಗ ಬಸ್ರನ್ ಮಕ್ಳು ಹಿಂಗ ಹೋಗ್ತಿರ್ತಾರಲ್ರಿ ಅಕ್ಕಾರ ಹಿಂಗ. ಡೈಲಾಗ್ ಹೇಳ ಮುಂದ. ಅಯ್ಯ.
ಹರಾಮಿಲ್ಲು.
ದ್ವಾರ ಬಾಗ್ಲ.
ಡಾಕ್ಟರ್ ಕರ್ಕೊಂಬರ್ ತಡಿಯೋ.
ಡಾಕ್ಟರ್
ನಿಮ್ಮಪ್ಪ ಇಲ್ಲಿ ಸತ್ತೋ.
ವಾವ್, ಖರ್ಚೆಲ್ಲ ಹೋದ.
ಹೇ, ಏನ್ ಮಾಡತ್ತಿಲ್ಲ ನೀನ? ಅಪ್ಪಗ ಆರಾಮಿಲ್ಲ ಅಂದ್ರೆ ಹೆಂಗ?
ಹಾ ಹಾ.
ಹಿಂಗ ಮಾಡೋದ? ನಿನಗ ಇದ್ರಾಗ ಹೀರೋ ಪಾತ್ರ ಕೊಡಾಕತ್ತೀವಿ, ಚಂದ ಗೊತ್ತದಾಗ ಬರ್ಬೇಕು.
ಗತ್ತು.
ಹಾ.
ಗೊಂಬಿರ್ಯೋ.
ಯಾ ಅಂಗಡಿಯಾಗ ಸಿಗ್ತದ?
ಎಗರೈಸ್ ಅಂಗಡಿ ಸಿಗ್ತದ, ಹೋಗಿ ತಗೊಂಡ್ ಬಾ.
ಸ್ವಲ್ಪ ಸ್ಟೈಲಿಶ್ ಆಗಿ ಚಂದ ಹಿಂಗ್ ಬರ್ಬೇಕಪ್ಪ.
ನೋಡವಿ.
ಹಾ, ಭಾಳ ಆತ.
ಅಪ್ಪಿ ಬಾಳ ಆತಿದ. ಹಾ, ಹಿಂಗ ಹಿಂಗ, ಹಾ, ಹಿಂಗ ಬೇಕು ನೋಡ.
ಹಾ,
ನಡಿ.
ಓಕೆ.
ಪಾಟ್ನ ಹೇಳಬೇಕಿಲ್ಲ, ಹಿಂದ್ ಹೋಗತ್ತೆ.
ಹಾ, ಹೋಗ್ನಿ. ಹಾ.
ಹಾ
ಬಾಳ ಆತಲ್ಲ ಇದು.
ಹಾ, ready,
Ready, rolling camera.
Action.
ಬಾ.
ಏ, ಏನಾಗತ್ತೆ ಬೋಸುಡಿಕೆ?
ಏಯ್!
ಏಯ್,
ನಿನ್ನೆಲ್ಲ ಚಲೋ ಇದ್ದಲ್ಲ ನಿನ್ನ ಅವ್ನು.
ಹೇಗ ಹಿಂಗ್ ಮಾತಾಡ್ತಾರ ನಾ ಅಪ್ಪಗ?
ಏ, ಆರಾಮಿಲ್ಲ ಹೊಲ.
ಗಾ, ಇಲ್ಲ ಇಲ್ಲ.
ಛೇ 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 ಛೇ.
ಏ, ಆರಾಮಿಲ್ಲ, ಡಾಕ್ಟರ್ ಕರ್ಕೊಂಬರ್ತ ಕೊಡ.
ಬ್ಯಾಡ ಬ್ಯಾಡ ಬ್ಯಾಡ.
ಏ, ನಿನ್ನೆ ಹೆರದವ್ ಡಾಕ್ಟರ್ ಬಾಯ್ಲಿ.
ಹೇಗ?
ಅಮ್ಮ, ಅಪ್ಪಗ ಆರಾಮಿಲ್ಲ ಬಾಯ್ಲಿ.
ಹಿಂಗ್.
ಏ, ಏನಾಗ್ಯದ ನಿನ್ನ?
ಏ,
ಏಯ್,
ನಿನ್ನೆಲ್ಲ ಚಲೋ ಐತಲ್ಲ?
ನೀನು ಹೆರ್ತೋಳ ನೆತ್ತಿ ಮ್ಯಾಗ ಇಟ್ಟನಂದ್ರೆ ಮತ್ತೆ 2 ಫುಟ್ ತಳಗ ಹೋಗ್ಬೇಕ್ ನೀ.
ಹೊಳೆ.
ಏನ್ ಮಾತಾಡ್ತಿಲ್ಲ, ಬಂದ್ ನೀನ್ ಬಾಯ್ಲೆ.
ಹೆಂಗದ್ ಮಾತಾಡೋದು ಹೆಂಗ ದೊಡ್ಡವ್ರಿಗೆ
ಬಾಯ್ಲೆ. ಏ, ನಿಮ್ಮ ಅಪ್ಪಗೆ ಯಾರು ಬೋಸಡಿಕೆ ಅಂತೀರೇನ್ರಿ? ಹಿರ್ದೋಳ ಅಂತೀರಿ? ಕೈಲಿ ಹೊಡಿತಾರಿಲ್ಲ. ನೀ ಅದಕ್ಕಂದ್ರೆ ನಿಮ್ಮ ಅವ್ನ ಬೋಸಡಿಕೆ, ನಿನ್ನ ಅವ್ನ ಹಿರ್ದೋಳ ಅಂತ ನಿಮ್ಮ ಅಪ್ಪಗೆ ಯಾಕಂದಿ?
ಯಾರಂದಾರ?
ನೀ ಅಂದಲ್ ನಿಮ್ಮ ಅವ್ನ ಬೋಸಡಿಕೆ, ನಿಮ್ಮ ಅವ್ನ ಹಿರ್ದೋಳ ಅಂತ ನಿಮ್ಮ ಅಪ್ಪಗೆ ಯಾಕಂದಿ?
ಹೇಗ ಹೇಗ
ಅಂದೆಲ್ಲಿಗ?
ಯಾಕ?
ಹ್ಮ್,
ಈ ಬೈಗ್ನಲ್ಲಿದು ನಮ್ಮ ಕಡೆ ಮಾತಾಡ್ದ ಹಿಂಗ.
ಹಾ? ಹೆಂಗ?
ಹಿಂಗ
ಈಗ ಅಕಸ್ಮಾತಾಗಿ ಕಾರ್ಯಕ್ರಮ ಚಲೋ ಆತು.
ಹಾ. ಚಲೋ ಆತು.
ನಾಳೆ ಇವರೆಲ್ಲ ಏನು ಮಾತಾಡ್ತಾರ?
ಏನ್ ಮಾತಾಡ್ತಾರ?
ಏನ್ ಮಾತಾಡ
ಏನೋ ಮಾಡಿದ್ರು ಸುಳ ಮಕ್ಕಳು ಕಾರ್ಯಕ್ರಮ.
ಹಿಂಗ?
ಏ, ಅನವ ಸುಳ ಮಕ್ಕಳು.
ಹಿಂಗ?
ಏ, ಸೂಟಿಗೆ ಹಿಂಗ ಅನ್ನಂಗಿಲ್ಲ, ಹಿಂಗ.
ಹಾ. ಸೌಂಡ್ ದೂರಿಗೆ.
ಏನು ಬಿಟ್ಟಿದ್ದ ಸುಳ ಮಗ ಸೌಂಡ. ಏ, ಅನವ ಸುಳ ಮಗ.
ಹಿಂಗ?
ಏ,
ಇವನಿಗೆ?
ಏನು ಮಾತಾಡ್ತಾನ ಗೆಡ್ಡು ಸುಳ ಮಗ, ಗೆಡ್ಡು ಬುರ್ಲಿ.
ಹಾ.
ಸೂಟಿಗೆ.
ಅವ್ರಿಗೆ?
ಏ, ಆರ್ನೇಜ್ ಭಾರಿ ಮಾಡಿದ ಸುಳ ಮಗ. ಎಲ್ಲಿಂದ ಕರ್ಸಿದ್ನ ಸುಳ ಮಗ.
ಹಿಂಗ?
ಒಂದೊಂದು ಹಣವ ಸುಳ ಮಕ್ಕಳು.
ಅವಿ ಅವಿ ದಿಯ ಹೆಂಗ ಆಡ್ತಾಳಂತ?
ಏ, ಬಾ ಚಂದ ಆಡಿದ್ಲ ಅವಿ ಅಂತಾರ ಅವ್ರ ಅಪ್ಪ ಅದನ್ಗ ಪಾನಿ ನಾವು.
ಮತ್ತ ನನಗ ನನಗ
ಇವ್ರಿಗೆ
ನಿಂಗ ಏನು ಮಾತಾಡ್ತಾಳ್ರಿ ಬೊಬ್ಬುನಿ?
ಹಾ. ನನಗ.
ಏ, ನಿನಗನ್ನಕ್ಕೆ ನೀ ಮ್ಯಾಲಿಂದ ಬಿದ್ದಾನು?
ಪಾಪ ನನಗ ಸೌಂಡ್ ನನಗ ಇವ್ರಿಗೆಲ್ಲ ಅಂದ್ ನಿನಗ ಹಂಗ ಕಳಸ್ತಾರ ನೋಡ.
ಹೌದು, ಕಾರ್ಯಕ್ರಮ ಅರ್ನೇಚರ್ ನಾನು.
ಸೌಂಡ್. ಹೌದೌದು.
ನಾನೇ ಹೇಳ್ದನದನ್ನ.
ಹೌದೌದು.
ಹಂಗ ಕಳಿಸ್ತಾರ.
ಕೇಳಿಲೆ, ಸೌಂಡ್ ಅಣ್ಣ ಹಿಡ್ಕೊಂಡ ನಾವ್ ಹಿಡ್ಕೊಂಡು ಏನಂತೀವಿ ಅಂತ ಹೇಳ.
ಏನಂತೀರಿ?
ಏನ್ ನಗಸ್ತಾನ್ರಿ ಗಿಡ ಸುಳಿ ಮಗ. ಏ, ದೊಡ್ಡ ಮತ್ತ ಸುಳಿ ಮಗ ನೋಡಿ.
ಆದ್ರೂ ಕೆಟ್ಟ ಸುಳ್ಳು ಮಗ ಇವ್ ನಾವು ನೀವು.
ಏ, ಬಾ ಕೆಟ್ಟ ಸುಳಿ ಮಗ ನೋಡಿ ಅಂತ ಅವ್ರ ಅಂತಾರ. ಅಂತಾರಿಲ್ರಿ?
ಏ, ಅಂತಾರ ಅವ್ರು, ಅಂತಾರ ಅಂತಾರ.
ಅಂತಾರಿಲ್ರಿ?
ನೀ ಅಲ್ಲಿ ಅಂದ್ರ ತಿರುಗಿ
ಅವ ಅಣ್ಣಲ್ಲ ಪಾಪ, ನಮ್ಮ ತಮ್ಮವ.
ಹಿಂಗ ಅಂತಾರ.
ಹಾ.
ಹಿಂಗೆಲ್ಲ ಮಾತಾಡ್ಬಾರ್ದು. ಅಪ್ಪಗ ಆರಾಮಿಲ್ಲ ಅಂದ್ರೆ ಹೆಂಗ? ಮನಸ್ದಾಗ ದುಃಖ ದುಃಖ ಇರ್ತೈತಿ, ಅದನ್ನ ಹೊರಗ ಹೊರಗ ಹಾಕ್ಬೇಕ.
Feel feel.
ದುಃಖ ದುಃಖ.
Feel feel.
ದುಃಖ ದುಃಖ.
ಗೊತ್ತಾಗೈತೆ ಅಮ್ಮ.
Feel feel.
ಗೊತ್ತಾಗೈತೆ ಓಲೆ. ಏ ನಿನ್ನಂಗಿಲ್ಲ ಏಳ್ರ ಹುಟ್ಟಿ ನನ್ನ.
ಯಾಂಬಲ್ ಹಿಂಗ ಗೊತ್ತಪ್ಪ.
ಸೋಮಣ್ಣ
ಕಣ್ಣಾಗ ನೀರ್ ಬರ್ಬೇಕ.
ಕಣ್ಣಾಗ.
ಹಾ.
ನೀ ನೋಡಪ್ಪ ಎಲ್ಲಿ ಬರ್ತಾವ ಅಂತೇಳಿ.
ಚಂದಾಗ್ ಮಾಡ್ಬೇಕಪ್ಪ, ಫೀಲಿಂಗ್ ಇಲ್ಲ ಮಾಡ್ಬೇಕು.
ಹ್ಮ್ ಹ್ಮ್.
ಹೋಗ್. ಹಾ, ಇದೇ ಇರ್ಲಿ. ಹಾ, okay okay, ready ready, rolling camera.
Action.
ಬಂತಲೆ ಹೋಲೆ, ಬಂತ್ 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 ಬಂತ್, ಹೋಗ್ ಹೋಗ.
ಹ್ಞೂ, ಬಂದ್ ತಿಳ್ಕೊ ಬಾ.
ಇಲ್ಲ ನಿಂದ್ರಿ, ಇಲ್ಲ ನಿಂದ್ರಿ. ಹಾ.
ಎದಕ್ಕೆ ಬರ್ತೀವೋ ನಿನ್ನ ಅವನು ಕೌಸ್ಗ ಹಂಗ ಅವನು ಖುಷಿ ತತ್ತಿ ಮುಸುಡವ.
ಹಾ ಹಾ, ಮಾಡ್ ಮಾಡೀಗ ಮಾಡ್ ಮಾಡೀಗ.
ಹ್ಞೂ, ಆಮ್ಲೆಟ್ ಆಮ್ಲೆಟ್ ಆಗೈತ್ ಮಕ.
ಎಗ್ರೆಸ್ ಆಗೈತಿ.
ಬಾ.
ಹಾ.
ಮಾಡ್, ರೆಡಿ ರೋಲಿಂಗ್.
ತಡಿ, ಮಾಡ್ತೀನಿ ಈಗ.
ಮಾಡ್ತಿಲ್ಲೋ ಹೇಳೋದ್ ಮಾಡಿಲ್ಲೋ?
ಹಾ ಹಾ.
ಹಾ, ಬಾ ಮಾಡು. ಮುಂದೊಲೆ ಮುಂದೊಲೆ ಮುಂದೊಲೆ.
ಪಪ್ಪ.
ಏನ್ ಆಕ್ಟಿಂಗ್ ರಪ್ಪ?
ಯವ್ವ. ಏ, ನಿಮ್ಮ ಅವ್ನ ಹಿಡಿಬೇಕಾದ್ರೆ ಕುಕ್ಕರ್ ಬಿಡು ಕೂತಿದ್ದೆ ಹಂಡೆ.
ಕುಕ್ಕರ್ ಮ್ಯಾಲ್ ಕುಂತಿಲ್ರಿ.
ಅವ್ನ್ ಬರೋಬ್ಬರಿ 3 ಸೀಟಿ ಹೊಡೆದಂಗ ಮಾಡ್ತಾನ ಮಗ. ಏ ಒಮ್ಮ ನಿಂದ್ರು ನಿಕ್ಕರ್ ಮುಸುಡಿ ಅವನ.
ಮುಚ್ಚ ಬಾಯಿಲಿ, ಬಾಯ್ ಮುಚ್ಚ. ನಾ ಹೇಳ್ತಿತ್ತವ್ರಿ, ನೀವು ಮಾಡ್ರಿ, ನೀವು ಮಾಡ್ರಿ, ಬಾ ಚಂದ ಮಾಡತ್ತೀರಿ, ಮಾಡ್ರಿ ಮಾಡ್ರಿ ಮಾಡ್ರಿ. ಸುಮ್ಮನಿಂದ್ರಲೆ.
ಬಾಯಿ ತೆಗೆದು ಬಾಯ ಕಲಮರಿ ನನಗ.
ಸುಮ್ಮಿರ್ಲೆ. ಹಾ, ಬರ್ಲಿ ಬರ್ಲಿ.
ಪಪ್ಪ ಏನಾಗ್ಯದ? ಆರಾಮಿಲ್ರ ನಿಮ್ಮವ್ರ? ಡಾಕ್ಟರ್ ಕರ್ಕೊಂಬರ್ರಿ.
ಹೋಗ್ಯಪ್ಪ ಹೋಗ್.
ಡಾಕ್ಟರ್.
ಹೋಗಿ ಹೋಗ್ ಹೋಗ್.
ನೀವು ತೊಗೊಂಡು ಹೋಗಕ ಬರ್ತೀರಿ ಗೊತ್ತಾತ್ ನನಗ. ಇವ್ರು 4 ಮಂದಿ ಏನೋ ಹೊರಕ ಬರ್ತಾರ ಅವ್ರು. ನಮ್ಮ ಅಪ್ಪಗ ಆರಾಮಿಲ್ಲ ಬರ್ರಿ.
ಬಾಯಪ್ಪ ಬಾ.
ಏನಾಗ್ಯದ್ರಿ? ನಿನ್ನೆ ಚಲೋ ಐತ್ರಿ ಅಲ್ರಿ? 2-3 ಗುಳಿಗೆ ಕೊಟ್ಟಿ ನಿಮಗ.
ಏ, ಇದು ಸಿಗ್ನಲ್ ಇದು. ಹಿಂಗಂದ್ರೆ ಚಾವಿ ಆಫ್.
ಬಾಯ್ಲಿ. ಅಪ್ಪಗ ಆರಾಮಿಲ್ಲ, ಮಗ ಅದಾವ ಅಳ್ತಾನ, ಓಕೆ. ಡಾಕ್ಟರ್ ಬಗಕತಾನಲ್ಲೇ, ಅವ ಯಾಕೆ ಅಳ್ತಾನ?
ಅವ್ಯಾಕಂತಾನ?
ದಿನಕ್ಕೆ 100 ಪೇಷಂಟ್ ಬರ್ತಾವ ಹೋಗ್ತಾವ, ಅವ ಯಾಕೆ ಅಳ್ತಾನ?
ಹಾ, ಡಾಕ್ಟರ್ ಅಣ್ಣ ಬಗ್ಗ ಕಳತಾನ.
ನೀ ಯಾಕೆ ಬಗಕತ್ತೇನ?
ಹಾ
ನಾನಾಯ್ತು ನಾನು.
ಮತ್ ನೀನ ಅಂತಿದ್ದ.
ಏನಾಯ್ತಲ್ಲ?
ಹಾ
ಡಾಕ್ಟರ್ ನಕ್ಕೊಂತ ಬರ್ತಾನ ನೋಡ.
ಹಾ, Last chance.
Last chance ಐತಿ, ಚಂದಾಗ್ ಮಾಡ್ದಿ ಸರಿ, ಇಲ್ಲ ನಿನ್ ಗೆಟ್ ಔಟ್.
ಹಾ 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 ಹಾ,
ನಡಿ, ಚಂದಾಗ್ ಮಾಡ. ರೆಡಿ?
ಹಾ, ರೆಡಿ.
ನೋಡವೆ ನೋಡ, ಕೊಡು ಪಟ್ನ ಕೊಡು.
ಹಾ, ಏನ ನಾ?
ಅವನ್ ಕ್ಯಾಮ್ರಾ ಕೊಡು, ನಿಂದ ಲೆನ್ಸ್ ತಗೋ.
ಹಾ, ರೆಡಿ.
ನುಲಿ ಬೇಡ, ನುಲಿ ಬೇಡ, ನುಲಿ ಬೇಡ ಅವ್ವಿ, ತಂಡ ಹೆಚ್ಚದ,
ಅಕ್ಕ ಯಾಕ? ನಾ ಏನು ಮಾಡ್ಲಿ ಅದಕ್ಕ?
ತಂಡ ಹೆಚ್ಚೈತಿ, ಜಟ್ರ ಹಾಕೋತ್ ನಂದೆ.
ಹಾಕೋನಿ.
ಹಾ, ready.
Ready, rolling camera action.
ಏನ್ ಮಾಡ್ಬೇಕ್ರಿ?
ಕಿಸ್
ಏ
ಹಾ ಹಾ ಹಾ
ಹೊಯ್ಕೋಬೇಕು ಮಾರಾಯ.
ನೆನಪೈತಿಲ್ಲೋ?
ಹಾ,
ಹಾ,
ಹಾ, ರೆಡಿ, ರೋಲಿಂಗ್ ಕ್ಯಾಮ್ರಾ.
ಆಕ್ಷನ್.
ಹಾ, ಈಗ ಯಾಕ? ಈಗ ಎದಕ್ ನಾಕತ್ತಾನು?
ನಮ್ಮ ಅಪ್ಪಗ ಆರಾಮಿಲ್ಲ,
ಸುದ್ದಾತ್ಯಪ್ಪ.
ಸಾಯ್ತಾನ ಮಗ.
ಕಿಸಿರಿ ಕಿಸಿರಿ.
ಸರ್, ಅದು ಮರ್ಡರ್ ಕೇಸ್ ಅದ,
ಯಾಯ್
ಒಟ್ಟ ನೀವು ಬಗೆಹರಿಸ್ಬೇಕು ಅದನ್ನ. ಒಂದ ತಾಸ.
ಏನಾಯ್ತು?
ಏನಿಲ್ಲ,
ಕಿಸಿರಪ್ಪ ಕಿಸಿರಿ.
ಏ
ನಿಮ್ದ ಅಲ್ಲಿ
ಇಲ್ಲ, ನಿಂದ ತಿಂಡಿ ಭಾಳ ಆಗ್ಯದ ಬಾಲಿ.
ಏ ಕೊಡ, ನಗ್ತಾರ ನಂಗೆ ಸ್ಟೇಜ್ ಮೇಲೆ.
ಮತ್ ನೀನು ಮತ್
ನಗಾತಾರ ನೋಡ್ರಿ ಇವ ಮೇಡಮ್ ಅವ್ರ, ನಗಾತಾರ ನೋಡ್ರಿ.
ಇವ ಅಳಾಕತ್ತಿದ್ರಿ.
ಇಲ್ಲ, ನಿಮ್ಮಿಬ್ಬರನ್ನ ಇಟ್ಕೊಂಡಿನಲ್ಲ, ನಂದ ತಿಂಡಿ ಬಾಳ ಆಗೈತಿ.
ಏ ನಿಮ್ದು ಬಾಳ ಇಲ್ರಿ, ನಮ್ದು ಬಾಳ ಐತಿ.
ಇಲ್ಲ, ನಂದು ಹೆಚ್ಚಾಗೈತಿ ಈಗ. ಏ ಎದಕ್ಕೆ ಕಿಸಿತಿಲ್ಲ ಈಗ?
ಏ ಅದಕ್ಕೆ ಸಿಟಿ
ಹಿಂಗ್ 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 ಮಾಡ್ತಾರೆ. ನಡೀನಿ, ಬ್ಯಾ ನಡೀನಿ.
Last chance, last chance,
ಏ ನೀ ಎದಕ್ಕೆ ಕಿಸಾಕತ್ತಿ ಅಂತ ಎದಕ್ಕ?
ನಾ ಡೈರೆಕ್ಟ್ ರೀ.
ನೀ ಡೈರೆಕ್ಟರ್ ಕಿಸಿ ಅಂತಾರಲ್ಲ ನಿನ್ಗ.
last chance, last chance,
ಏ ಬ್ಯಾ ನಡಿ, ಮತ್ತೆ ಬರ್ತೀರಿ? ಮತ್ತೆ ಬರ್ತೀರಿ?
ಬೇಡ ಬೇಡ ಬೇಡ,
last chance. Different ಮಾಡ್ತೀನಿ, ಡಿಫ್ರೆಂಟ್.
ಡಿಫ್ರೆಂಟ್.
ಕೊಡೋಣ್ರಿ ಇನ್ನೊಂದ್ ಚಾನ್ಸ್. ಚೆನ್ನಾಗ್ ಮಾಡ್ತಿ,
ಹಾ,
ಹಾ
ಕರೆ ಹೇಳ.
ಗರಣ.
ನಡಿ.
ಹಾ, ರೆಡಿ. ಹಾ
ರೆಡಿ, ರೋಲಿಂಗ್ ಕ್ಯಾಮ್ರಾ ಆಕ್ಷನ್.
ಹಾ,
ಹಾ, ಟಿಂಕ್ ಟಕ ಟಿಂಕ್ ಟಕ ಟಿಂಕ್ ಟಕ ಟಿಂಕ್.
ಚಲೋ ಕೊಟ್ರಿ.
ಹಾ ಪಪ್ಪ,
ಅಯ್ಯಯ್ಯ ಥೋ, ಏಯ್
ಹಾಪ
ಇದಕ್ಕೆ ಗಂಡಸ ಯಾವ್ದು ಹೆಂಗಸ ಯಾವ್ದು ವ್ಯತ್ಯಾಸ ಇಲ್ಲ ನೋಡ್ರಿ ಇದಕ್ಕೆ.
ಹಾಪ ಹಾಪ.
ಏ
ಬೈಲಿ.
ಚಲೋ ಐತ್, ಚಲೋ ಐತ್.
ನೀನು ಸ್ಪರ್ಶ ಜ್ಞಾನ ಐತಿಲ್ಲ?
ಐತ್ರಿ.
ಇದು ಪುಲ್ಲಿಂಗ ಸ್ತ್ರೀಲಿಂಗ ಗೊತ್ತೈತಿಲ್ಲ ನನಗೆ?
ಗೊತ್ತ.
ಏನು ಆ ಕೆಸಬ ಅವನು ನಾವು ಸ್ವಲ್ಪ ಕಲಿಂಗ ಬನ್ನಿ.
ಸೈಡ್ ಏನೋ ಬೇರೆ ಕಾಣತ್ತೀರಿ.
ಹಾ, ಸೈಡ್ ಏನೋ ಬೇರೆ ಹೆಂಗ್ ಮಾಡ್ತಾನೆ ನೋಡಿ ನೀವು.
ಹಿಂಗ್ಯಾಕ್ ಮಾಡತ್ತಿಲ್ಲ? ಕಂಡಿಲ್ಲ ಗಂಡಸರ್ಕ.
ಅಲ್ಲ, ಸೈಡ್ ಬೇರೆ ಕಾಣತ್ತಾನೆ ಅದಕ್ಕೆ.
ಏನ್ ಕಾಣ್ತಾನ ಬ್ಯಾರೆ? ಬಾ ಇಲ್ಲಿ ನೀನು.
ಹ?
ಇಲ್ಲಿ ಟಿಂಕನಕ್ಕ ಫಂಕನಕ್ಕ ಮಾಡಕ್ ಬಂದಿ ಯಾಕೆ? ನಿಮ್ಮ ಅಪ್ಪ ನಿಮ್ಮ ಅವ್ವ ಏನ್ ಮಾಡಂಗಿಲ್ಲೇನ?
ಮಾಡ್ತಾರ್ರಿ.
ಅವ್ರು ಮಾಡಿದಾಗ ನೀ ಬಂದಿಬಿಡು.
ಏನ್ ಮಾಡ್ತಾರ? ಏನ್ ಮಾಡ್ತಾರ? ಏನ್ ಮಾಡ್ತಾರ? ಕೆಲ್ಸ ಕೆಲ್ಸ.
ರೈತರದಾರ್ರಿ.
ರೈತರು.
ರೈತರು ನಮ್ಮ ದೇಶದ ಬೆನ್ನೆಲುಬು.
ರೈತರಂದ್ರೆ ಯಾರು? ನಮ್ಮ ದೇಶದ ಬೆನ್ನೆಲುಬು. ಅಂತಾರ ಹೊಟ್ಟೆ ಹುಟ್ಟಿ ಈ ಟಿಂಕನಕ್ಕ ಈ ಪಂಕನಕ್ಕ ಈ ಆಡಿಷನ್ ಎಲ್ಲ ಬೇಕಿಲ್ಲ ನಿಂಗ.
ತೆಂಕನಕ ಪಂಕನಕ
ನಡಿ, ಹೊಲ ಹೊಲ ಕೆಲಸ ಮಾಡ್ಕೊಂಡ್ ದುಡ್ಕೊಂತೀನಿ ನಡಿ.
ಅಡೆ.
ಬಂದಾನಿಲ್ಲಿ.
ನಿಮ್ಮಪ್ಪ ನಿಮ್ಮವ್ವ ಏನ್ ಮಾಡ್ತಾರ?
ನಮ್ಮಪ್ಪ ನಮ್ಮವ್ವ ಲ ಲ ಲ ಲ ಲ ಲ ಲ ಲ ಲ.
ಏನ್ ಮಾಡ್ತಾರ ನಿಮ್ಮಪ್ಪ ನಿಮ್ಮವ್ವ?
ಅದೆಲ್ಲ ನೀ ಕೇಳ್ಬಾರ್ದು, ಸುಮ್ ನಡಿ.
ಬಾಡ್ರಿ.
ಮನುಷ್ಯರು ಹುಟ್ಟಿದವ್ರು ಹೇಳ್ತಾರ್ರಿ.
ಎದಕ್ ಹೇಳ್ಬೇಕು ನಾವು ನಿನಗ?
ಏ ಹೇಳ್ಬೇಕಲ್ಲ.
ಎದಕ್ ಹೇಳ್ಬೇಕು ನಿನಗ?
ಏನ್ ಮಾಡ್ತಾರ?
ಅದ್ನೇ ಜಗಳ.
ನೀನ ಹೇಳ್ಬೇಕು, ಹೇಳ. ಹೇಳಿ ಬಾ ತಮ್ಮನ ಹಿಡ್ದು
ಹೇಳ ಹೇಳ ಅಪ್ಪಾಜಿ. ಏನ್ ಮಾಡ್ತಾರ?
ಇಲ್ಲಿ ಹಿಡ್ದು ಪಟ್ಟಂತ ಹೇಳಬಲ್ಲೆ.
ನಮ್ಮಪ್ಪ ನಮ್ಮವ್ವ ರೀ ರೈತರು ಅದಾರ್ರಿ.
ಹಾ. ಏನದಾರ್ರಿ?
ಅಯ್ಯೋ, ಕೂದ.
ಆ? ಏನದಾರ್ರಿ?
ರೈತ್ರು ಅದಾರ್ರಿ.
ಆ?
ರೈತ್ರು ಅದಾರ್ರಿ.
ಏನದಾರ್ರಿ? ರೈತ ಅಂದ್ರೆ ಯಾರು?
ನಮ್ಮ ದೇಶದ ಬೆನ್ನೆಲುಬು.
ಮತ್ತಂತರ್ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕಾಗಿಟ್ಟು ಬೋಸುಡಿಕೆ.
ಕೈ ಬಿಡ್ರಿ.
ಅವಾಗ
ಬೇಕಾ ನಿಮ್ಮ ಅವನು ಬುಬ್ಬು ನಿನಗ?
ಏ, ಯಾಕ್ಲೆ ಅವಾಗಿಂದ ನೋಡತ್ತೀನಿ, ಎಷ್ಟು ಜಿಗ್ದಾಡ್ತಿ? ಏನ್ ತಾನ ಏನ್ ಮಾತಾಡಿ. ಇಟ್ಟ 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 ಇಟ್ಟ.
ಏ ಅನ್ಬಾಡ್ಗಪ್ರು, ಡೈವರ್ಸ್ ಹಾಕವು.
ಬಾ ಮಾತಾಡ್ತೀನಿ ಯಾಕ?
ಏನು?
ಬಾ ನೀ ಧೈರ್ಯ ಇದ್ರ ಬಾ, ನಮ್ಮ ಹೆಣ್ಮಕ್ಳ ಸಂಘದಾಗ ಬಸ್ದ ಬಾ ನೀ ಹೌದತ್ತಿನ.
ಬಸ್ಸಿಗೆ?
ಹಾ.
ಮಹಾರಾಷ್ಟ್ರ ಫ್ರೀ ಇಲ್ಲವ.
ಹೌದ?
ಮಹಾರಾಷ್ಟ್ರ ಪಾಪನ ಅಪನ. Thank you, thank you
Thank
Thank you, thank you so
so much.
you so much.
much.
ಇಷ್ಟಾದರೆ ಜೋರದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳ್ದು thank you.